ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕನಸು ಕಟ್ಟಿಕೊಂಡಿರುವ ನಾಯಕ. ಅದು ರಾಜಕೀಯದಲ್ಲಿ ಸದಾ ಚರ್ಚೆಯಲ್ಲಿರೋ ಜಗಜ್ಜನಿತ ಮಾತು. ಮುಖ್ಯಮಂತ್ರಿ ಹುದ್ದೆ ಏರೋದು ಅಷ್ಟು ಸುಲಭ ಅಲ್ಲ ಅನ್ನೋ ಸತ್ಯಾನೂ ಡಿಕೆ ಶಿವಕುಮಾರ್ಗೆ ಚೆನ್ನಾಗಿ ಗೊತ್ತಿದೆ. ಹೀಗಿದ್ರೂ ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ವಿಫಲವಾಗಲ್ಲ ಅನ್ನೋ ನಂಬಿಕೆನೂ ಡಿಕೆ ಶಿವಕುಮಾರ್ಗೆ ಹೆಚ್ಚಾಗೇ ಇದೆ. ಜೊತೆಗೆ ಸ್ವಪಕ್ಷದವರು, ಅವರದ್ದೇ ಜಾತಿಯ ನಾಯಕರು ಅವರನ್ನ ತುಳಿಯೋ ಪ್ರಯತ್ನ ಮಾಡುತ್ತಿದ್ದಾರೆ ಅನ್ನೋದನ್ನು ಡಿಕೆ ಶಿವಕುಮಾರ್ ಹೇಳ್ತಾನೇ ಇರ್ತಾರೆ. ಅದರಲ್ಲೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಆಗಾಗ್ಗೆ ನೆನಪಿಸಿಕೊಳ್ಳೋದನ್ನಂತೂ ಡಿಕೆಶಿ ಮರೆತಿಲ್ಲ. ಕಳೆದ ಮೂರು ದಿನಗಳಿಂದಲೂ ಕುಮಾರಸ್ವಾಮಿ ಮತ್ತು ಡಿಕೆ ಶಿವಕುಮಾರ್ ಅವರ ಮಧ್ಯೆ ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುತ್ತಿರುವ ವೈಯಕ್ತಿಕ ತೇಜೋವಧೆಗಳ ಸಮರ ಜಗಜ್ಜಾಹೀರಾಗಿದೆ. ಇವತ್ತಿಗೂ ಜೆಡಿಎಸ್ ಮತ್ತು ಕಾಂಗ್ರೆಸ್ ಎಕ್ಸ್ ಖಾತೆಗಳಲ್ಲಿ ಇಬ್ಬರ ರಾಜಕೀಯ ವೈಷಮ್ಯಗಳು, ವೈಯಕ್ತಿಕ ವಿಚಾರಗಳಲ್ಲಿ ನಿಂದನೆಗಳು ಪೋಸ್ಟ್ ಆಗ್ತಾನೇ ಇವೆ. ಇದನ್ನೆಲ್ಲ ಇವತ್ತು ಡಿಕೆ ಶಿವಕುಮಾರ್ ಬಹಿರಂಗವಾಗೇ ಮಾತಾಡಿದ್ರು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಉದ್ಯಮಿ ಒಕ್ಕಲಿಗ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮದಲ್ಲಿ ಓಪನ್ ಆಗೇ ಕುಮಾರಸ್ವಾಮಿಯವರ ಕಾಲೆಳೆದ್ರು.
ನಮ್ಗೆಲ್ಲ ಬಡಿತಾರವ್ರು ಯಾರು? ಬೇರೆ ಯಾರು ಬಡಿತಾವ್ರ? ನಮ್ ಸ್ವಂತ ಜನನೇ, ನಮ್ ಸ್ವಂತ ಜಾತಿಯವರೇ ನನ್ನ ದಿನ ಬೆಳಿಗ್ಗೆ ಟೀಕೆ ಮಾಡ್ತಾವ್ರೆ. ನನ್ಗ್ ಸಿಕ್ಕಿಲ್ವಲ್ಲ, ಇವ್ ಸಿಗ್ತಾ ಇದ್ದಲ್ಲ, ಅದಾಯ್ತಲ್ಲ ಅಂತ ದಿನ ಹೊಸಗ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದಾರೆ. ಏನೆಲ್ಲ ನನಗೆ ಹಾಕ್ತಾ ಇದಾರೆ, ಟಿವಿಗಳಲ್ಲಿ ಹಾಕ್ತಾ ಇದಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತಾ ಇದಾರೆ, ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾ ಇದಾರೆ. ನೀವು ತೆಗ್ದು ನೋಡಿ, ನನಗೆ ಚಚ್ಚಾಕ್ ಹೋಗ್ತಾವ್ರೆ. ಹಿಂದೆಯಿಂದನೂ ಚಾಕ್ ಹಾಕ್ತಾ ಇದಾರೆ, ಮುಂದೆಯಿಂದನೂ ಚಾಕ್ ಹಾಕ್ತಾ ಇದಾರೆ. ಎಲ್ಲ ಇವೆಲ್ಲ ಇದ್ದಿದ್ದೆ ಪಾಲಿಟಿಕ್ಸ್ ಅಲ್ಲಿ. ಇವೆಲ್ಲ ತಲೆ ಕೆಡಿಸ್ಕೊ ಇವೆಲ್ಲ ತಲೆ ಕೆಡಿಸ್ಕೊಳ್ಳಬಾರ್ದು ನಾವು. ಈಗ ಕುಮಾರಸ್ವಾಮಿ ಸಹಿತಪ್ಪ ಎಷ್ಟು ಪ್ರಾಮಾಣಿಕವಾಗಿ ದುಡ್ದಿದ್ದೀನಿ ಅಂದ್ರೆ ನನ್ನ ಆತ್ಮಸಾಕ್ಷಿ ಗೊತ್ತು. ಕುಮಾರಣ್ಣನೇ ಹೇಳ್ಬಿಟ್ರು, ಏ ನನ್ನ ಹಿಂದಕ್ಕಿಂತಾನೆ ಬೆಂಚೂರಿ ಇಟ್ಬಿಡ್ತಿದ್ದ ಅಂತ ಹೇಳ್ಬಿಟ್ರು. ಇಲ್ಲಿ ನೋ ಪ್ರಾಬ್ಲಮ್, ಬಟ್ ನನಗೆ ಯಾರಿಗೊಂದು ಸರ್ಟಿಫಿಕೇಟ್ ಬೇಡ, ನನ್ನ ಕಾನ್ಶಿಯಸ್ ಪರ್ಮಿಟ್ ಮಾಡಿದ್ರೆ ಸಾಕು ನನಗೆ. ನಮಗೂ ಈಗ ಸರ್ಕಾರದಲ್ಲಿ ನಾವು ನಮ್ಗೆ ಎಂತೆಂತ ಏಟು, ನನ್ನ ಬಂಡೆ ಬಂಡೆ ಅಂತಾರೆ. ನಾನು ಅದಕ್ಕೆ ಹೇಳ್ತೀನಿ, ನೋಡಯ್ಯ, ಬಂಡೆ ಅಂದ್ರೆ ಏನು? ಬಂಡೆ ಸುಮ್ ಸುಮ್ನೆ ಬಂದ್ಬಿಟ್ಟದ? ಹಾ, ಬಂಡೆ ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸಿದ್ರೆ ಸಂಸ್ಕೃತಿ. ನಮ್ಮಪ್ಪ ಏನ್ ದೊಡ್ಡ ರಾಜಕಾರಣಿ ಏನಿಲ್ಲ, ನಮ್ಮಪ್ಪ ಚೀಫ್ ಮಿನಿಸ್ಟರ್ ಇಲ್ಲ, ನಮ್ಮಪ್ಪ ಪ್ರೈಮ್ ಮಿನಿಸ್ಟರ್. ಒಂದ್ ಆರ್ಡಿನರಿ ನಮ್ಮಪ್ಪ ತಾಲೂಕ್ ಬೋರ್ಡ್, ನಮ್ಮ ತಾತ ತಾಲೂಕ್ ಬೋರ್ಡ್ ಮೆಂಬರು ಅಷ್ಟೇ. ನಮ್ಮ ಊರಲ್ಲಿ ಪಂಚಾಯತಿ ಚೇರ್ಮನ್. ನಾವು ಏನೋ ಶ್ರಮ ಪಟ್ಟದಕ್ಕೆ ಇಲ್ಲಿ ಗಂಟ ಬಂದು ಎಂಟ್ ಸತಿ ಬಂದು ಆ ಬೆಂಗಳೂರಲ್ಲಿ ಇವ್ರ ಮುಂದೆ ಎಲ್ಲ ರಾಜಕಾರಣ ಮಾಡ್ಕೊಂಡು ಇವ್ರಿಗೆಲ್ಲ ಹೊಡೆದು ಹೊಡೆದು ಏಟು ತಿಂದು ಮಾಡಿ ತಂದು ಇಲ್ಲಿ ಗಂಟ ಬಂದು ಕೂತಿದ್ದೀನಿ. ಮುಂದಕ್ಕೆ ಏನ್ ಮಾಡ್ತಾರೆ ನಮ್ಮ ಪಾರ್ಟಿಯವರು, ನನಗೆ ಆತ್ಮವಿಶ್ವಾಸ ಇದೆ.
ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
DK Shivakumar ಹೀಗೆ ಸೀದಾ ಕುಮಾರಸ್ವಾಮಿಯವರ ಹೆಸರು ಪ್ರಸ್ತಾಪಿಸಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ತಿರೋ ಪೋಸ್ಟ್ಗಳ ಬಗ್ಗೆಯೂ ಉಲ್ಲೇಖಿಸಿ ತಿರುಗೇಟು ಕೊಟ್ರು. ಉದ್ಯಮ ಲೋಕದಲ್ಲಿ ಬೆಳೆಯಬೇಕು ಅಂದ್ರೆ ಶತ್ರುಗಳು ಜಾಸ್ತಿ, ಅಕ್ಕಪಕ್ಕದವರೇ ತೊಂದರೆ ಕೊಡ್ತಾರೆ, ನಿಮ್ಮ ರಹಸ್ಯಗಳು ಗೊತ್ತಿದ್ದವರೇ ಸಮಸ್ಯೆ ಸೃಷ್ಟಿಸ್ತಾರೆ, ಹಾಗಾಗಿ ಹುಷಾರಾಗಿರಿ, ತಲೆ ಕೆಡಿಸ್ಕೊಳ್ಬೇಡಿ, ಪ್ರಯತ್ನ ಬಿಡದೆ ಎಚ್ಚರಿಕೆ ಹೆಜ್ಜೆ ಇಡಿ ಅಂತ ಹೇಳಿದ್ರು. ಉದ್ಯಮಿಗಳಿಗೆ ಕಿವಿಮಾತು ಹೇಳೋ ಮೂಲಕ ತಾನೂ ಅನುಭವಿಸ್ತಿರೋ ಸಮಸ್ಯೆಗಳನ್ನೂ ಉಲ್ಲೇಖಿಸಿದ್ರು.
ಹಂಗೆ ಈ ಸಂದರ್ಭದಲ್ಲಿ ಯಾರು ಬಲಿಷ್ಠವಾಗಿ ಸ್ಟ್ರಾಂಗ್ ಆಯ್ತೀರಿ, ನಿಮ್ಗೆ ವೈರಿಗಳು ಜಾಸ್ತಿ ಆಗ್ತಾರೆ. ನಾನು ಆಗಾಗ ಒಂದ್ಸತಿ ಹೇಳ್ತಾ ಇರ್ತೀನಿ, more strong more enemies, less strong less enemies, no strong no enemies. ನೀವು ಜಾಸ್ತಿ ಸ್ಟ್ರಾಂಗ್ ಆದ ತಕ್ಷಣ ಕೊನೆಗೆ ಅಸೂಯೆ ಬೇರೆ, ಅಸೂಯೆ ಬೇರೆ. ನೀವು ಬೆಳೀತಾ ಇದ್ದೀರಿ ಅಂದ ತಕ್ಷಣ ಕೊನೆಗೆ ನಿಮ್ಮಲ್ಲಿ ಬೇರೆ ಯಾರೂ ಇಲ್ಲ. ನಿಮ್ಗೆ ಯಾರು ತೊಂದರೆ ಕೊಟ್ರೆ ಯಾರಪ್ಪ ಕೊಡ್ತಾರೆ ಅಂದ್ರೆ ನಿಮ್ಮ ಅಕ್ಕಪಕ್ಕ ಇರೋರೇ ತೊಂದರೆ ಕೊಡೋದು. ಆ ಬೇರೆ ಯಾರು ಕೊಡುದಿಲ್ಲ ನಿಮ್ಗೆ, ಬೇರೆ ಯಾರು ತೊಂದರೆ ಕೊಡುದಿಲ್ಲ. ನೀವ್ ಯಾರಿಗೆ ಸಹಾಯ ಮಾಡಿರ್ತೀರಿ, ಹತ್ ಮಾಡಿರಿ, ಅವ ಹನ್ನೊಂದು ಮಾಡ್ಲಿಲ್ಲ ಅಂದ್ರೆ ತಗೋ, ಆಮೇಲೆ ನಿಮ್ದೆಲ್ಲ ಸೀಕ್ರೆಟ್ ಗೊತ್ತಿರ್ತದಲ್ಲ, ಆ ಅವನೇ ಬಡಿತಾನೆ. ನನಗೋಸ್ಕರ ನೀವೆಲ್ಲ ಪ್ರಾಣ ಕೊಟ್ಟಿದ್ದೀರಿ, ತ್ಯಾಗ ಮಾಡಿದ್ದೀರಿ, ಹತ್ತಿದ್ದೀರಿ, ಪ್ರಾರ್ಥನೆ ಮಾಡಿದ್ದೀರಿ, ಹರಕೆ ಮಾಡ್ಕೊಂಡಿದ್ದೀರಿ, ಈಗೂ ಹರಕೆ ಮಾಡ್ಕೋತಾ ಇದ್ದೀರಿ. ನನಗೆ ಅರಿವಿದೆ, ನನಗಿಲ್ಲ ಅನ್ನೋದಿಲ್ಲ. Cutting across party, cutting across community ಎಲ್ಲರೂ ಕೂಡ ನನಗೊಂದು ಒಳ್ಳೇದಾಗ್ಲಿ ಅಂತೇಳಿ ಬಯಸಿ, ಇನ್ನೇನು ಇಲ್ಲ. ನಾನು ಅಲ್ಲೆಲ್ಲೋ ಇದರಲ್ಲಿ ಚಾಮುಂಡಿ ಬೆಟ್ಟದ ಕೆಳಗಡೆ ಹೇಳಿದೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಒಂದು ಮಾತನ್ನ ನಾನು ಹೇಳಿದ್ದೇನೆ.
ಒಂದು ಕಡೆ DK Shivakumar ಜೆಡಿಎಸ್ನ ಎಚ್ ಡಿ ಕುಮಾರಸ್ವಾಮಿಯವರಿಂದ ಆಗ್ತಿರೋ ರಾಜಕೀಯ ಸಮಸ್ಯೆಗಳ ಬಗ್ಗೆ ಹೇಳ್ತಿದ್ರೆ, ಇನ್ನೊಂದು ಕಡೆ DK Shivakumar ಮತ್ತು HDK ಮಧ್ಯೆ ವೈಯಕ್ತಿಕ ಜಗಳಗಳು ಎರಡೂ ಪಕ್ಷಗಳ ಸಾಮಾಜಿಕ ಜಾಲತಾಣಗಳಲ್ಲಿ ಹಲ್ಚಲ್ ಎಬ್ಬಿಸಿವೆ. ವಿಜಯಪುರ ಸಮಾವೇಶದಲ್ಲಿ ಸಿಎಂ ಅರಸು ದಾಖಲೆ ಮುರಿದಿದ್ದಕ್ಕೆ ಡಿಕೆಶಿ ಸಿಹಿ ತಿನ್ನಿಸಿದ್ರು. ಅದನ್ನ ಸಿಎಂ ಬಾಯಿಂದ ತೆಗೆದು ಹೊರಗೆ ಎಸೆದಿದ್ದಾರೆ ಅಂತ ಜೆಡಿಎಸ್ ವಿಡಿಯೋ ಹಂಚಿಕೊಂಡಿದೆ. ಅದಕ್ಕೆ ಹನಿ ಟ್ರ್ಯಾಪ್ ಕಾಂಗ್ರೆಸ್ ಅಧ್ಯಕ್ಷ DK Shivakumar ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ನಂಬಿಕೆ ಇಲ್ಲ, ವಿಶ್ವಾಸವಿಲ್ಲ, ರಾಜ್ಯದ ಜನರೇ ಎಚ್ಚರ ಅಂತಾನೂ ಟ್ಯಾಗ್ಲೈನ್ ಹಾಕಿದೆ. ಇನ್ನೊಂದು ಕಡೆ ಬ್ಲಾಕ್ ಮೇಲ್ ಮಾಡಿಕೊಂಡೇ ಬದುಕುತ್ತಿರುವ ಕಾಂಗ್ರೆಸ್ ಅಧ್ಯಕ್ಷ DK Shivakumar ಹೇಯ ಕೃತ್ಯಗಳನ್ನ ಕಾಂಗ್ರೆಸ್ ಕಾರ್ಯಕರ್ತರೇ ಬೀದಿ ಬೀದಿಗಳಲ್ಲಿ ಮಾತನಾಡುತ್ತಿದ್ದಾರೆ. ಕಾಂಗ್ರೆಸ್ಸಿಗರೇ ಸರಿಯಾಗಿ ಕೇಳಿಸ್ಕೊಳ್ಳಿ ಅಂತ ಕಾರ್ಯಕರ್ತನೊಬ್ಬನ ಹೇಳಿಕೆಯನ್ನು ಜೆಡಿಎಸ್ ಪೋಸ್ಟ್ನಲ್ಲಿ ಹರಿಬಿಟ್ಟಿದೆ. ಇಷ್ಟಕ್ಕೂ ಸುಮ್ಮನಾಗದ ಜೆಡಿಎಸ್ ನಾಯಕರು ನೂರು ರೂಪಾಯಿಗೆ ಬ್ಲೂ ಫಿಲ್ಮ್ ತೋರಿಸುತ್ತಿದ್ದ DK Shivakumar ಸಿಡಿ ಫ್ಯಾಕ್ಟರಿ ಮಾಲೀಕನಾಗಿದ್ದರ ಗುಟ್ಟನ್ನ ಅವರ ಗುರುಗಳೇ ತೆರೆದಿಟ್ಟಿದ್ದಾರೆ ಅಂತ ಎಲ್ಎನ್ ಮೂರ್ತಿಯವರ ವಿಡಿಯೋವನ್ನು ಜೆಡಿಎಸ್ ಪೋಸ್ಟ್ ಮಾಡಿದೆ.
ಜೆಡಿಎಸ್ನವರು ಹೀಗೆ ಡಿಕೆ ಶಿವಕುಮಾರ್ ಅವರ ತೇಜೋವಧೆ ಮಾಡ್ತಿದ್ರೆ, ಇನ್ನೊಂದು ಕಡೆ ಕೆಪಿಸಿಸಿ ಎಕ್ಸ್ ಖಾತೆಯಲ್ಲೂ ಕುಮಾರಸ್ವಾಮಿಯವರ ಮಾನ ಹರಾಜು ಹಾಕುವ ಕೆಲಸ ಆಯಿತು. ಕುಮಾರಸ್ವಾಮಿಯ ರಾಜಕೀಯ ಪಟ್ಟಾಭಿಷೇಕಕ್ಕೆ ಜೆಡಿಎಸ್ ಪಕ್ಷದಲ್ಲಿ ಬಲಿಯಾದ ನಾಯಕರ ಲೆಕ್ಕವೇ ಇಲ್ಲ. ಸ್ವಂತ ಬಲದಲ್ಲಿ ಅಧಿಕಾರಕ್ಕೆ ಬರಲಾಗದೆ ಅವಕಾಶವಾದಿತನದಿಂದಲೇ ಜಾಕ್ಪಾಟ್ ಹೊಡೆದ ಜೆಡಿಎಸ್ ಈಗ ಪಕ್ಷದ ಸಿದ್ಧಾಂತವನ್ನೇ ಬಲಿಕೊಟ್ಟಿದೆ. ಇದರ ಬಗ್ಗೆ ಮಾತನಾಡುವ ಶಕ್ತಿ ಇದೆಯೇ ಕುಮಾರಸ್ವಾಮಿ ಅಂತ ಹಿರಿಯ ನಾಯಕ ಬಚ್ಚೇಗೌಡರ ಹಳೇ ಹೇಳಿಕೆಗಳನ್ನ ಕಾಂಗ್ರೆಸ್ ಪೋಸ್ಟ್ ಮಾಡಿದೆ.
ಒಕ್ಕಲಿಗನ್ ಸೋಲಿಸ್ತಾನೆ ಆತ್ನು. ಸ್ವಾಮಿ ಸೋತ ಅವನಿಂದ, ಚೆನ್ನಿಗಪ್ಪ ಹಾಳಾದ ಅವನಿಂದ ದೊಡ್ಡಬಳ್ಳಾಪುರದಲ್ಲಿ ಹಾಕ್ದ. ಯಾರಿಗ್ರಿ ಒಳ್ಳೇದು ಮಾಡಿದ್ದಾನೆ ರಾಜಕಾರಣದಲ್ಲಿ? ಹೊಟ್ಟೆ ಉರಿತದೆ ಹೇಳ್ಕೊಂಡು ಹೋದ್ರೆ.
ಇನ್ನೊಂದು ಕಡೆ ಕುಮಾರಸ್ವಾಮಿಯವರು ಬೇರೆಯವರನ್ನು ಲೂಟಿಕೋರರು ಅಂತಾರೆ. ಅದೇ ಸ್ವಯಂ ಘೋಷಿತ ಸತ್ಯವಂತ ಕುಮಾರಸ್ವಾಮಿ ಒಂದು ಕಾಲದಲ್ಲಿ ಏನೂ ಇಲ್ಲದವರು ಇಂದು ನೂರಾರು ಎಕರೆ ತೋಟ, ಸಿನಿಮಾಗಳ ನಿರ್ಮಾಣ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದು ಹೇಗೆ? ಗಣಿಧಣಿಗಳಿಂದ ನೂರ ಐವತ್ತು ಕೋಟಿ ಲಂಚ ಆರೋಪ ಹೊತ್ತವರು ನೀವೇ ಅಲ್ಲವೇ ಸ್ವಾಮಿ ಅಂತಾನೂ ಕಾಂಗ್ರೆಸ್ ಪೋಸ್ಟ್ ಹಾಕಿದೆ. ಇನ್ನು ಒಕ್ಕಲಿಗ ಸ್ವಾಮೀಜಿಗಳ ವಿರುದ್ಧ ನೀವು ಮಾಡಿದ್ದ ಸಂಚು ಒಂದೇ ಎರಡೇ. ಹಿರಿಯ ಸ್ವಾಮೀಜಿಗಳಿಗೆ ಇನ್ನಿಲ್ಲದ ಕಾಟ ಕೊಟ್ಟಿದ್ದು, ಈಗಿನ ಸ್ವಾಮೀಜಿಗಳ ಫೋನ್ ಟ್ಯಾಪ್ ಮಾಡಿಸಿದ್ದು, ಒಕ್ಕಲಿಗರ ಮಠವನ್ನ ಒಡೆದ ಕೀರ್ತಿ ನಿಮ್ಮದೇ ಅಲ್ಲವೇ ಅಂತಾನೂ ಎಚ್ಡಿಕೆ ವಿರುದ್ಧ ಕಾಂಗ್ರೆಸ್ ಪೋಸ್ಟ್ ಹಾಕಿದೆ. ಹೇಳ್ತಾ ಹೋದ್ರೆ ಇಬ್ಬರು ಒಕ್ಕಲಿಗ ನಾಯಕರ ಮಧ್ಯೆ ನಡೆಯುತ್ತಿರುವ ವೈಯಕ್ತಿಕ ವಾಕ್ಸಮರ, ಪದಪ್ರಯೋಗಗಳು ಎಲ್ಲಿಗೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಆದ್ರೆ ನಾನು ಯಾವುದಕ್ಕೂ ತಲೆಕೆಡಿಸ್ಕೊಳ್ಳಲ್ಲ ಅಂತ ಡಿಕೆಶಿ ಬಹಿರಂಗವಾಗೇ ಹೇಳಿದ್ದಾರೆ. ಈಗ ಕುಮಾರಸ್ವಾಮಿ ಅವರು ಡಿಕೆಶಿ ಮಾತಿಗೆ ಇನ್ನೇನು ಹೇಳಿಕೆಗಳನ್ನ ಕೊಡ್ತಾರೋ, ಅದಕ್ಕೆ ಕಾಂಗ್ರೆಸ್ ಇನ್ಯಾವ ಥರ ತಿರುಗೇಟು ನೀಡುತ್ತೋ ಆ ದೇವರೇ ಬಲ್ಲ. Bureau report, news eighteen.
March ಹದಿನೆಂಟರಿಂದ ಎಸ್ಎಸ್ಎಲ್ಸಿ ಮುಖ್ಯ ಪರೀಕ್ಷೆ ಆರಂಭ ಆಗಲಿದೆ. ವಾರ್ಷಿಕ ಫಲಿತಾಂಶ ಹೆಚ್ಚು ಮಾಡುವ ಕಸರತ್ನಲ್ಲಿ ಶಿಕ್ಷಣ ಇಲಾಖೆ ಕೆಲಸವನ್ನ ಮಾಡ್ತಿದೆ. ಆದರೆ ಶಿಕ್ಷಣ ಇಲಾಖೆಯ ಕೆಲವು ನಿರ್ಲಕ್ಷ್ಯದ ನಿಲುವಲ್ಲಿ ಲಾಭ ಮಾಡಿಕೊಳ್ಳೋ ಲೆಕ್ಕಾಚಾರದಲ್ಲಿ ಲೇಖಾಸುರರಿದ್ದಾರೆ. ಪೇಪರ್ ಬೇಕಾ ಮೆಸೇಜ್ ಮಾಡಿ ಅಂತ ಪೋಸ್ಟ್ ಅನ್ನ ಹಾಕ್ತಿದ್ದಾರೆ.
ಎಸ್ಎಸ್ಎಲ್ಸಿ ಮುಖ್ಯ ಪರೀಕ್ಷೆ ಆರಂಭ ಆಗಲು ದಿನಗಣನೆ ಆರಂಭ ಆಗಿದೆ. ಅದಕ್ಕೂ ಮುಂಚೆ ಮೂರು ಪ್ರಿಪರೇಟರಿಯನ್ನ ಶಿಕ್ಷಣ ಇಲಾಖೆ ನಡೆಸುತ್ತದೆ. ಈಗಾಗಲೇ ಒಂದು ಪ್ರಿಪರೇಟರಿ ಮುಕ್ತಾಯ ಆಗಿದ್ದು, ಲೀಕಾಸುರರ ಕೈಚಳಕದಿಂದ ಮಕ್ಕಳ ವಾರ್ಷಿಕ ಫಲಿತಾಂಶದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ಹೊತ್ತಲ್ಲಿ ಮುಖ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ನನ್ನ ಬಳಿ ಇದೆ, ಪ್ರಶ್ನೆ ಪತ್ರಿಕೆ ಬೇಕಿದ್ರೆ ಡಿಎಂ ಮಾಡಿ ಅಂತ ಜಾಲತಾಣದಲ್ಲಿ ಪೋಸ್ಟ್ ಹಾಕ್ತಾ ಇದ್ದಾರೆ.
ಮುಖ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗೆ ದುಡ್ಡು ಕಳಿಸಿ ಅಂತ ಈಗಿನಿಂದಲೇ ದುಡ್ಡು ಮಾಡುವ ಸ್ಕೆಚ್ ಜೊತೆಗೆ ಫಾಲೋವರ್ಸ್ ಗಿಟ್ಟಿಸಿಕೊಳ್ಳುವ ಹುಚ್ಚಿಗೆ ಬಿದ್ದು ಈ ರೀತಿ ಪೋಸ್ಟ್ ಹಾಕ್ತಿದ್ದಾರೆ. ವಿದ್ಯಾರ್ಥಿಗಳ ದಾರಿ ತಪ್ಪಿಸಿ ಹಣಕ್ಕೆ ಪ್ಲಾನ್ ಹಾಕ್ತಿರೋ ಖತರ್ನಾಕ್ ಲೀಕಾಸುರರ ಮೋಸದ ಜಾಲದ ಬಗ್ಗೆ ಶಿಕ್ಷಣ ಇಲಾಖೆ ಭೇದಿಸುವ ಅವಶ್ಯಕತೆ ಇದೆ.
ಪ್ರಶ್ನೆ ಪತ್ರಿಕೆ ಸಿಗುತ್ತೆ ಅನ್ನೋದಾದರೆ ಸೊ ಮಕ್ಕಳು ಯಾಕೆ ಓದಬೇಕು? ಪ್ರಶ್ನೆ ಪತ್ರಿಕೆ ಕಾಳಸಂತೆಯಲ್ಲಿ, ಮಾರ್ಕೆಟಲ್ಲಿ, ಜೆರಾಕ್ಸ್ ಸೆಂಟರ್ಗಳಲ್ಲಿ ತುಂಬ ಕಡಿಮೆ ದರದಲ್ಲಿ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿಗೆಲ್ಲ ಸಿಗೋ ಥರ ಆದರೆ ಆವಾಗ ಮಕ್ಕಳೇನು ಮಾಡ್ತವೆ ಅಂದರೆ ಪರೀಕ್ಷೆ ಬಗ್ಗೆ ಪ್ರಿಪ್ರೇಷನ್ ಅನ್ನು ಆಗೋದನ್ನು ಕಡಿಮೆ ಮಾಡ್ತವೆ.
ಇನ್ನು ಈ ರೀತಿಯ ಆಮಿಷಗಳು ಎಸ್ಎಸ್ಎಲ್ಸಿ ಓದುತ್ತಿರೋ ಮಕ್ಕಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅನೇಕ ಮಕ್ಕಳ ಕೈಗೆ ಪ್ರಿಪರೇಟರಿ ಪ್ರಶ್ನೆ ಪತ್ರಿಕೆ ಸಿಕ್ಕಿದ್ದರಿಂದ ಮಕ್ಕಳು ಈ ಪೋಸ್ಟ್ ನೋಡಿ ಮುಖ್ಯ ಪರೀಕ್ಷೆಗೂ ಪ್ರಶ್ನೆ ಪತ್ರಿಕೆ ಸಿಗಬಹುದು ಅನ್ನೋ ನಂಬಿಕೆಯಲ್ಲಿ ದುಡ್ಡು ಕಳಿಸುವ ಸಾಧ್ಯತೆ ಇರುತ್ತದೆ. ಪರೀಕ್ಷೆ ಮೇಲೆ ಪರಿಣಾಮ ಬೀರಿದ್ರೆ ಎಸ್ಎಸ್ಎಲ್ಸಿ ವಾರ್ಷಿಕ ಫಲಿತಾಂಶ ಕುಸಿಯುವ ಆತಂಕವೂ ಇದೆ. ಶಿಕ್ಷಣ ಇಲಾಖೆ ದಿವ್ಯ ನಿರ್ಲಕ್ಷ್ಯದಿಂದ ಪತ್ರಿಕೆ ಲೀಕ್ ಆಗಿದೆ. ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ಆದಷ್ಟು ಬೇಗ ಸಭೆ ಮಾಡಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಲು ಕಾರಣ ಏನು, ಲೀಕ್ ಮಾಡಿದ್ಯಾರು ಅನ್ನೋ ಬಗ್ಗೆ ಪತ್ತೆ ಹಚ್ಚಿ ಬಲಿ ಹಾಕಬೇಕಿದೆ. ಇಲ್ಲದಿದ್ರೆ ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಕಷ್ಟಪಟ್ಟು ಓದುವ ಮಕ್ಕಳಿಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿ. ಅದರಿಂದಾಗುವ ಅನಾಹುತಕ್ಕೆ ಸರ್ಕಾರವೇ ನೇರ ಹೊಣೆ ಆಗುತ್ತದೆ ಅನ್ಬಹುದು. Pragathi Shetty, news eighteen, Bengaluru.